ನಮ್ಮ ಕಸಿನ್ ಅವರ ತಾಯಿಯವ್ರಿಗೆ ಅವ್ರ ಸ್ವಂತ ಗಂಡನೇ ಬೇರೆ ಕಡೆ ಎಲ್ಲೋ ಹೋಗಿ ಮಾಡಿಸ್ಕೊಬಂದು ಅವರ ಹೊಟ್ಟೆಗೆ ಸಿಹಿ ತಿನಿಸಿನಿಂದ ಏನೋ ಒಂದು ಕೊಟ್ಟು ಈಗ ಅವ್ರ ಮೈಯಲ್ಲಿ ಪ್ರೇತ ಬಾಧೆ ಆಗಿದೆ ಮತ್ತು ಸುಮಾರು ಕಷ್ಟದಿಂದ ಬಳಲ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಅವ್ರ ಮೈಯೆಲ್ಲ ಪ್ರೇತ ಬಾಧೆ ಮತ್ತು ಏನೇ ತೊಂದರೆಗಳೆಲ್ಲ ಉಚ್ಚಾಟನೆ ಆಗಿಬಿಡ್ಬೇಕು. ಸೊ ಆ ರೀತಿ ಅದನ್ನ ಪರಿಹಾರ ಮಾಡಲಿಕ್ಕೆ ಈ ಪ್ರಯೋಗ.
ಹ್ಞೂ ಸರಿ ಆಯಿತು, ತಗೋ. ಇದು ನೋಡಿ, ಇದನ್ನ ವರ ಇದಂತ ಅಂತಾರೆ, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ವರ ಇದ್ದಂಥದ್ದು ಚೂರ್ಣ ಇದು. ಇದು ಹುಣಸೆ ಮರದ ಮೇಲೆ ಬೆಳೆದಿರೋಂಥ ಹರಳಿ ಸಸ್ಯದ ಬೇರು ಇದು, ಆಯಿತಾ?
ಹ್ಞೂ ಹ್ಞೂ
ಇದ್ರ ಜೊತೆಗೆ ಈ ಕೇಸರಿ ಹಾಕ್ಕೊಂಡು ಗೋಟ ಹೊಡಿ, ಮೀಟ ಹೊಡಿ.
ಸ್ವಲ್ಪ ಹಾಕ್ಲಾ?
ಹ್ಞೂ ಕೈಗೆ ಹಾಕೋ, ನಿನ್ನ ಕೈಗೆ ಹಾಕೋ.
ಹ್ಞೂ, ಅದೇ ಕೈ ಫಸ್ಟ್ ಇಷ್ಟು ಹಾಕೋತೀನಿ.
ಏನು?
ಇನ್ನೂ ಸ್ವಲ್ಪ ಹಾಕ್ಲಾ? ಜಾಸ್ತಿನೇ ಹಾಕ್ಲಾ?
ಹಾಂ, ಹಾಕ ಹೊಡಿ.
ಇದೊಂದು ನೋಡಿ ಮಿಕ್ಸ್ ಮಾಡಿಕೊಡಿಲ್ಲ.
ಫಸ್ಟ್ ಕೈಲಿ ಗೋಟ ಹೊಡಿ, ಮಿಟ್ಟ ಹೊಡಿ. ಚೆನ್ನಾಗಿ ಮಿಕ್ಸ್ ಮಾಡೋದನ್ನ. ಹ್ಞೂ ಮಿಟ್ಟ ಹೊಡೆದ ಚೆನ್ನಾಗಿ.
ಹ್ಞೂ.
ಸರಿ, ಇವಾಗ ಅದಕ್ಕೆ ಇದನ್ನ ಹಾಕ. ಇಲ್ಲಿ ಹರಳಿ ಮರದ ಹಾಕು, ಇದು ಬೇರು.
ಇಲ್ಲಿಗೆ ಹಾಕ್ಲಾ?
ಹ್ಞೂ, ಹರಳಿ ಮರದ ಬೇರು ಚೂರ್ಣ ಹಾಕು.
ಹ್ಞೂ.
ಹ್ಞೂ, ಹಾಕು ಅದಕ್ಕೆ.
ಪೂರ್ತಿ ಹಾಕ್ಲಾ?
ಹಾಕು. ಹ್ಞೂ.
ಹ್ಞೂ.
ಹೊಡಿ, ಮಿಟ್ಟ ಹೊಡಿ ಈಗ. ಆಯಿತಾ? ಮಿಕ್ಸ್ ಆಯಿತಾ?
ಹ್ಞೂ.
ಹ್ಞೂ, ಇದನ್ನು ಹಾಕು, ಹೊರ ಇದಂಥದ್ದು ಚೂರ್ಣ. ಇನ್ನು ವರಾಹಿ ದಂತು ಚೂರ್ಣ ಇದು. ಹಾಂ, ಹಾಕ, ವರಾಹಿ ದಂತು ಚೂರ್ಣ ಹಾಕು.
ಹ್ಞೂ ಹ್ಞೂ
ಹೊಡಿ, ಮಿಟ್ಟ ಹೊಡಿ ಈಗ ಚೆನ್ನಾಗಿ. ಮೆತ್ತು ಕೊಡಿ, ಕೈಗೆ ಚುಚ್ಕೊಬಿಟ್ಟಿಯ. ಹ್ಞೂ, ಚೆನ್ನಾಗೆಲ್ಲ ಮಿಕ್ಸ್ ಆಯಿತಾ?
ಹ್ಞೂ
ಹೊಡಿ ಇನ್ನೊಂದು ಸ್ವಲ್ಪ ನೀಟಾಗಿ. ಹಾಂ, ನೀಟಾಗಿ ಹೊಡೆದ.
ಹ್ಞೂ
ಇವಾಗ ಅಲ್ಲಿ ಕೇಸರಿ, ವರ ಇದಂತೂ ಚೂರ್ಣ, ನಂತರ ಹರಳಿ ಮರದ ಬೇರು, ಅಂದರೆ ಹುಣಸೆ ಮರದ ಮೇಲೆ ಬೆಳೆದಿರೋಂಥ ಹರಳಿ ಮರದ ಬೇರು ಪೂರ್ತಿ ಮಿಕ್ಸ್ ಆಗೈತೆ. ಹಾಂ, ಆಯ್ತು ಆಯ್ತು, ಕ್ಲೋಡ್ ಮಾಡು.
ಹ್ಞೂ
ಹಿಂಗೆ ಹಿಡ್ಕೊಂಡು ಹಿಂಗೆ ಬೆರಳಲ್ಲಿ ಹಿಂಗೆ ಹೇಳು.
ಪೂರ್ತಿ ಲೋಡ್ ಮಾಡಲ್ಲ. ಲೋಡ್ ಆಯಿತಾ? ಪೂರ್ತಿ ಲೋಡ್ ಆಯಿತಾ?
ಹ್ಞೂ.
ತಗೋ ಇದ್ರಲ್ಲಿ ಚುಯಿ, ಇದರಲ್ಲಿ ನೀಟಾಗೆಲ್ಲ ಒಳಗೆ ಬಿಡು, ಚೆನ್ನಾಗಿ ದಬಾಯಿಸು, ಚೆನ್ನಾಗಿ ಒಳಗಡೆ ಬಿಡು ಎಲ್ಲ. ಪೂರ್ತಿ ಎಲ್ಲ ಒಳಗಡೆ ಹೋಗೈತಲ್ವಾ?
ಹ್ಞೂ.
ಫುಲ್ ಒಳಗಡೆಗೆಲ್ಲ ನೀಟಾಗಿ ಗುದ್ದಿದ್ಯಾ?
ಹ್ಞೂ.
ಹಾಂ.
ಹ್ಞೂ.
ಎಲ್ಲಿ ತನಕ ಹೋಗೈತೆ ನೋಡಿ, ಕಾಳ್ತೆ.
ಹ್ಞೂ.
ಇಲ್ಲಿ ತನಕ ಕೂತೈತೆ. ಹಾಂ.
ಹ್ಞೂ. ಹ್ಞೂ.
ಈ ಪಾಯಿಂಟ್ ಗಂಟೈತೆ, ಆಯಿತಾ? ಈಗ ನಾವು ಬೇರೆ ಇದಕ್ಕೆ ಎಕ್ಕದ ಬೇರು, ಈ ಬ್ರಹ್ಮದಂಡಿ ಇವೆಲ್ಲ ಹಾಕೋದು ಅದಕ್ಕೆ ಟಚ್ ಆಗಬಾರ್ದು.
ಹ್ಞೂ.
ಈ ಕ್ಯಾಪ್ ಹೊಡೆದ್ಬಿಡು ಒಳಗಡೆಗೆ. ಈ ಕ್ಯಾಪ್ ಇದು ಕೊಡಿ, ಇದು ಸಪ್ರೇಟಾಗಿರುವ.
ಹ್ಞೂ, ಹಿಂಗೆ ಹಾಕ್ಲಾ?
ಹಾಕು.
ಹ್ಞೂ.
ಹಾಕು, ಹಾಕ್ಬಿಡು ಒಳಗಡೆ ಪೂರ್ತಿ ಹೊಡೆದ್ಬಿಡು ತಗ.
ಹ್ಞೂ. ಹೋಗ್ತಲ್ವಲ್ಲ ಇದು?
ಹೋಯ್ತದೆ, ತಳ್ಳು. ಒಳಗಡೆ ಪೂರ್ತಿ ಹೋಯ್ತಾ?
ಹೋಯ್ತು. ಹ್ಞೂ, ನಾನು ಸ್ವಲ್ಪ ಹೊಡಿತೀನಿ.
ಹ್ಞೂ, ಸ್ವಲ್ಪ ಕುಕ್ಕು ಹಂಗೇನೆ. ಹಾಂ,
ಅಷ್ಟೆ.
ಹೋಯ್ತಾ?
ಹ್ಞೂ.
ತಾಯ್ತಾನೆ ಪ್ರೆಸ್ ಮಾಡ್ಬಿಟ್ಟಲ್ಲ.
ಇಲ್ಲ, ಅದು ಹಾಕಿದ್ಮೇಲೆ ಅದು ಆ ಶೇಪಿಗೆ ಬರ್ತದೆ.
ಹ್ಞೂ, ಯಾಕೆಂದರೆ ಇವಾಗ ಇದ್ರೊಳಗಡೆ ಹಾಕಿದ್ದೀವಲ್ಲ ನಾವು ವರಾಹಿ, ಆಮೇಲೆ ಅದರದ್ದೆಲ್ಲ ಒಂದಕ್ಕೊಂದು ಟಚ್ ಆಗಬಾರ್ದು, ಆಯಿತಾ?
ಹ್ಞೂ. ಇಲ್ಲ, ನೋಡ್ತೀನಿ.
ಅದ್ರ ಟೈಮಿಂಗಲ್ಲಿ ಅದು ಕೆಲಸ ಮಾಡಬೇಕು, ಇದ್ರ ಟೈಮಿಂಗಲ್ಲಿ ಇದು ಕೆಲಸ ಮಾಡಬೇಕು, ಆಯಿತಾ? ಹಾಗೆ ಆಯಿತಾ?
ಹ್ಞೂ.
ಹಾಂ, ಹ್ಞೂ, ಪೂರ್ತಿ ಇವಾಗೆಲ್ಲ ಒಳಗಡೆ ಹೋಗೈತೆ, ಇದು ಸೀಲಾಗೈತೆ.
ಸೀಲ್ ಆಯಿತು.
ಹಾಂ, ಅದಕ್ಕೂ ಇದಕ್ಕೂ ಸ್ಪರ್ಶವಾಗಲ್ಲ.
ಹ್ಞೂ.
ತಗೋ ಹಿಡ್ಕ.
ಹ್ಞೂ. ಹ್ಞೂ.
ಇದು ಬಿಳಿ ಎಕ್ಕದ್ದು ಹಾಕು,
ಹ್ಞೂ.
ಬಿಳಿ ಎಕ್ಕದ ಬೇರೆ ಹಾಕು. ಹ್ಞೂ, ಬ್ರಹ್ಮದಂಡಿ ಬೇರೆ ಹಾಕ್ಬೋದು. ಹ್ಞೂ, ಹಾಕ್ದಾ?
ಹ್ಞೂ.
ಒಂದು ಸ್ವಲ್ಪ ಕೇಸರಿ ಹಾಕು, ತುಂಬು.
ಇಲ್ಲಾಂದರೆ ಕೈಯಲ್ಲಿ ಒಂದು ಸ್ವಲ್ಪ ಹಾಕು ನೀಟಾಗಿ. ಅರ್ಧ ನೀಟಾಗಿ.
ಹ್ಞೂ.
ಹ್ಞೂ, ತಗೋ ಜೇನು ಮೇಣ ಸಾವಿರ ಇದಕ್ಕೆ ಹೊರಗೆ ಅದಕ್ಕೆ. ಬರೀ ಫುಲ್ ಸೀಲ್ ಆಗಲಿ. ದಬಾಯಿಸಿ ಹೊರಿ.
ಐತೆ.
ಹ್ಞೂ, ಚೆನ್ನಾಗಿ ಪ್ರೆಸ್ ಮಾಡು, ಪ್ರೆಸ್ ಮಾಡು ಚೆನ್ನಾಗಿ. ಅವ್ರು ನೀರು ಗೀರು ಬೀಳಿಸ್ಕೊಂಡ್ರು ಅದೇನೂ ಆಗಲ್ಲ ಅವಾಗ. ಹಾಕೋದು. ಹ್ಞೂ, ಪ್ರೆಸ್ ಮಾಡು, ಹೋಗುತ್ತೆ ನೀಟಾಗಿ. ಹ್ಞೂ, ಇವಾಗ ತಾಯ್ತ ಇದು ರೆಡಿ ಆಗೈತೆ.
ಹ್ಞೂ.
ಇದನ್ನು ತಗೊಂಡೋಗಿ ಅವ್ರ ಕೈ ಕಟ್ಟು, ಕೈಗೋ ಕತ್ಗೋ ಕಟ್ಟು. ಹಾಂ, ಆಯಿತಾ?
ಹ್ಞೂ.
ನೀರು ಬೀಳಿಸ್ಕೋಬೇಡ. ಇದು ಅವ್ರಿಗೆ ಹೊಟ್ಟೆ ಕೊಡು, ಆಯಿತಾ? ಈ ಬೆಲ್ಲ ಇಷ್ಟಿಷ್ಟು ಬೆಲ್ಲದಲ್ಲಿ ಇಷ್ಟಿಷ್ಟೇ ಕಡಲೆಕಾಳು ಪ್ರಮಾಣದಷ್ಟು ಇದನ್ನ ಹಾಕಿ ಕಲಸಿ ಇನ್ನು ಅವ್ರಿಗೆ ಹೊಟ್ಟೆ ಕೊಟ್ಬಿಡು, ಆಯಿತಾ?
ಹ್ಞೂ. ಹ್ಞೂ.
ಎರಡು ಗಂಧ ಕಡ್ಡಿ ಹಸ್ಬಿಟ್ಟು ಚೆನ್ನಾಗಿ ಮಂತ್ರದಲ್ಲಿ ಅಭಿಮಂತ್ರಿಸ್ಬಿಡು, ಆಯಿತಾ?
ಹ್ಞೂ. ಹ್ಞೂ.
ಅಭಿಮಂತ್ರಿಸ್ಬಿಟ್ಟು ಇದನ್ನು ತಗೊಂಡು ಅವ್ರ ಕತ್ಗೋ ರಾಟೆಗೋ ಕಟ್ಟು, ಆಯಿತಾ?
ಹ್ಞೂ.
ನೀರು ಬೀಳಿಸ್ಕೋಬಾರ್ದು. ಆಮೇಲೆ ಇದು ಒಂದು ಸ್ವಲ್ಪ ದಿವಸ ಎಲ್ಲ ಸರಿಯಾಗಂಟ ಮಾಂಸ ಮಾಡಿ ತಿನ್ನಬಾರ್ದು, ಆಯಿತಾ?
ಹ್ಞೂ. ಹ್ಞೂ.
ಅಷ್ಟು ಮಾಡ್ಕೊಂಡ್ರೆ ಅವ್ರದ್ದು ಏನೈತೆ ಪ್ರೇತ ಬಾಧೆ ಅದೇನೇನು ಹೊಟ್ಟೆಗೆ ಹಾಕವ್ರೆ ಅಂಥವೆಲ್ಲ ಹೋಗ್ಬಿಡ್ತದೆ, ಆಯಿತಾ?
ಹ್ಞೂ. ಹ್ಞೂ.
ಮಾಡು, ಎತ್ಕೊ ಕಡ್ಡಿ ಪಟ್ನ.